ನಮ್ಮ ಟಿವಿ ನಮ್ಮ ರುಚಿಗೆ ಸುಕನ್ಯಾ ಅವ್ರ ಜೊತೆಗೆ ಅಡುಗೆ ಮಾಡೋಕ್ಕಾಗಿಲ್ಲ ನನಗೆ, ಯಾಕೆಂದರೆ ಮತ್ತೊಬ್ಬರು ಆ್ಯಂಕರ್ ಇದ್ದರು. ಆದರೂ ನನಗೆ ಅವ್ರ ಜೊತೆಗೆ ಒಂದು ನಿಂತ್ಕೊಂಡು ಒಂದು ಫೋಟೋನಾದ್ರು ತೆಕ್ಕೋಬೇಕು ಅಂತಿತ್ತು. ನಾನಂದರೆ ಹದಿನಾಲ್ಕು ವರ್ಷದ ಹಿಂದೆ ಬಂದವಾಗ ಇವ್ರ ಜೊತೆಗೆ ನಿಂತು ನಮಗೆ ಆ್ಯಂಕರ್ ಆಗಿ ಬಂದು ಅಡುಗೆ ಮಾಡಿದ್ದೆ. ಇವತ್ತು ಈ ಅದೇ ಸ್ಟುಡಿಯೋದಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಾರು ಒಂದು ಮಾಡಬೇಕು ಅಂತೇಳಿ ತುಂಬ ಆಸೆ ಇದ್ದಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ಜೊತೆಗೆ ಜಯ ಮತ್ತು ಜಯ ಅವರ ಅಮ್ಮ ದುರ್ಗಾ ಅವರು, ದುರ್ಗಕ್ಕ ಇದ್ದಾರೆ. ಇವತ್ತಿನ ಅಡುಗೆ ಕಾರ್ಯಕ್ರಮದಲ್ಲಿ ಈ ಭಾಗವಹಿಸಿದ್ದಂತೂ ತುಂಬ ಖುಷಿ ಆಯಿತು. ಅವಕಾಶಕ್ಕಾಗಿ ಸುಕನ್ಯಾ ಅವರಿಗೆ ತುಂಬ ತುಂಬ thanks.
Thank you, thank you so much madam, ನೀವು ಬಂದಿದ್ದಕ್ಕೆ.
ನಮಗಾಗೆಲ್ಲ ಚಹಾ ಮಾಡ್ತಾ ಇದ್ದಾರೆ, ಕೇಟಿ ಕೇಟಿ ಮಾಡ್ತಾ ಇದ್ದಾರೆ ನೋಡಿ.
ಟೀ ಕುಡಿಯಲ್ಲ ನೀನು?
ನಮಗಾಗಿ ಟೀ ರೆಡಿ ಆಗ್ತಾ ಇದೆ.
Shiv Sahay Scholar Guys Pure and Happy Spices Kannur, Aishwarya Tea Special Tea, ಹಾಗೆಯೇ ಲಲಿತಾ ಜ್ಯುವೆಲರಿ ಮಾರ್ಕೆಟ್ ಲಿಮಿಟೆಡ್. ನಮ್ಮ ಸುರುಚಿ ಅಡುಗೆ ಮನೆಯಲ್ಲಿ ನಿಮ್ಮ ವಿಶೇಷವಾದ ಖಾದ್ಯ, ವಿಶೇಷವಾದ ಅಡುಗೆಯನ್ನು ಡೈಲಿ ನೋಡ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ಜೊತೆ ಝಾನ್ಸಿ ಭಟ್ ಅವರಿದ್ದಾರೆ. ಅವರು ಏನು ಸ್ಪೆಷಲ್ ಅಡುಗೆ ಮಾಡ್ತಾರೆ, ಏನು ಸ್ಪೆಷಲ್ ಡಿಶ್ ಮಾಡ್ತಾರೆ ಅಂತ ನೋಡೋದು. ಹಾಂ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದೆ.
ಹೇಗಿದ್ದೀರಾ? ನೀವು ನೋಡುವಾಗಲೇ, ನಿಮ್ಮ ನಗು ನೋಡುವಾಗಲೇ ನೀವು ಚೆನ್ನಾಗಿದ್ದೀರಾ ಅಂತ ಗೊತ್ತಾಗ್ತದೆ.
ಹಾಂ ಹಾಂ
ಓಕೆ, ಎಲ್ಲಿಂದ ಬರ್ತೀರಿ?
ನಮ್ಮ ಊರು ಹೊನ್ನಾವರದ ಕರ್ಕಿ ಅಂತ, ಕರ್ಕಿ ಅಂತ.
ಹಾಂ, ಹೊನ್ನಾವರದ ಕರ್ಕಿ. ಓಕೆ.
ನಾವಿರೋದು ಬೆಂಗಳೂರಿನಲ್ಲಿ.
ಹಾಂ
ಆದರೆ ಮಂಗಳೂರು ನಂಟು ನನಗೆ ಹದಿನಾಲ್ಕು ವರ್ಷದಿಂದ ಇದೆ.
ಹಾಂ, ಅಂದರೆ ಈಗ ಬೆಂಗಳೂರು ಮಂಗಳೂರು ಹೋಗಿ ಹೋಗಿ ಬರ್ತಾ ಇರ್ತೀರಾ ಈಗ?
ಹಾಂ, ಅಂದರೆ ಮಂಗಳೂರಿನಲ್ಲಿ ನಾವು ಈಗ ಹದಿನಾಲ್ಕು ವರ್ಷದಿಂದ ಇದ್ವಿ.
ಹಾಂ ಹಾಂ
ಆವಾಗ ನಮ್ಮ ಟಿವಿದು ಅಡುಗೆ ಎಲ್ಲ ಮಾಡೋಕೆ ಬಂದಿದ್ವಿ.
ಹಾಂ, ಹೌದು.
ಈಗಲೂ ಮಾಡಬೇಕು ತುಂಬ ಆಸೆ ಇತ್ತು. ಇಲ್ಲಿ ಮಂಗಳೂರಿನಲ್ಲಿ ನನ್ನ ತಂಗಿ ಮಗ ಪ್ರವೇಶಕ್ಕೆ ಬಂದಿದ್ವಿ ಆವಾಗ.
ಹಾಂ, ಹಾಗೆ ಈಗ ನಮ್ಮ ಸುರುಚಿ ಅಡುಗೆ ಮನೆಗೆ ಡೈರೆಕ್ಟ್ ಬಂದಿದ್ದು.
ಹೌದು ಹೌದು
ಮಂಗಳೂರು ಬಂದರೆ ಈಗ ನಮ್ಮ ಸುರುಚಿ ಅಡುಗೆ ಮನೆಯಲ್ಲಿ ಡೈಲಿ ಇರ್ತೀರ ಹಾಗಾದ್ರೆ ನೀವೆಲ್ಲ.
ಹೌದು ಹೌದು.
ಓಕೆ, ಇವತ್ತೇನು ಸ್ಪೆಷಲ್ ಅಡುಗೆ ಮಾಡ್ತಿದ್ದೀರಾ?
ಇವತ್ತಂದರೆ ಈಗ ಹಲಸಿನಹಣ್ಣು ಸೀಸನ್ ಈಗ ಹಲಸಿನಹಣ್ಣು ಮಾತ್ರ ಆಗಲಿ.
ಹಾಂ, ಇವಾಗ ಹಲಸಿನ ಸೀಸನಾ?
ಹಾಂ, ಅಂದರೆ ನಾನು ಅದು ಬೆಂಗಳೂರಿನಲ್ಲಿರೋದು ಅನ್ನಲ್ಲ, ಬೆಂಗಳೂರಿನಲ್ಲಿರುವಾಗ ಹಲಸಿನಹಣ್ಣು ತಂದಿದ್ರು.
ಹಾಂ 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 ಹಾಂ
ಆದರೆ ಅದು ಸ್ವಲ್ಪ ಸಪ್ಪೆ ಇತ್ತು. ಆ ಸಪ್ಪೆ ಇದ್ದರೂ ನಾವು ಎಸೆಯದೆ ಯಾವ ರೀತಿ ಮಾಡ್ಬೋದು ಅಂತೇಳಿ ತೋರಿಸೋಣ ಅಂತೇಳಿ.
ಹಾಂ ಹಾಂ ಹಾಂ, ಹಲಸಿನ ಹಣ್ಣು ಸೀಸನ್ನಲ್ಲಿರುವಂಥ ಹಲಸಿನ ಹಣ್ಣನ್ನು ಶೇಖರಣೆ ಮಾಡಿ ಅದನ್ನು.
ಹಾಂ, ಹೇಗೆ ನಾವು ಅದರಿಂದ ಸ್ವೀಟ್ ಅಥವಾ ದೋಸೆನೋ ಎಲ್ಲ ಯಾವ ರೀತಿ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ.
ಹಾಂ ಓಕೆ.
ಇವತ್ತು ದೋಸೆ ಮಾಡೋದು ತೋರಿಸ್ತೀನಿ.
ಹಾಂ,
ಅದಕ್ಕೆ ಎಲೆ ಹೋಳಿಗೆ ಅಂತಲೂ ಹೇಳ್ತಾರೆ.
ಎಲೆ ಹೋಳಿಗೆ, ಹೋಳಿಗೆ ಅಂತ ಹೇಳುವಾಗ ನೋಡಿ ಸ್ಪೆಷಲ್.
ಹ್ಞೂ, ಹೌದು ಹೌದು, ಬಾಳೆ ಬಾಳೆ ಎಲೆಯಲ್ಲಿ ಮಾಡುವಂಥದ್ದು.
ಓಕೆ, ಹಲಸು. ಹಾಂ, ಓಕೆ ಓಕೆ, ಎರಡು ಏನು?
ಹ್ಞೂ. ಹಾಂ, ಇನ್ನೊಂದು ಹಲಸಿನ ಬೀಜ.
ಹಾಂ, ಮತ್ತೆ ಹಾಂ ಹಾಂ,
ಹಲಸಿನ ಬೀಜನ ಸಾಮಾನ್ಯವಾಗಿ ಎಲ್ಲರೂ ಎಸೆದು ಬಿಡ್ತಾರೆ.
ಹೌದು.
ಅದು ಎಸೆದೆ ಅದರಿಂದ ಒಂದು ಸ್ವೀಟ್ ಮಾಡೋದನ್ನು ತೋರಿಸ್ತೀನಿ.
ಹಾಂ, ಹೌದು, ಸಾಮಾನ್ಯವಾಗಿ ಹಳ್ಳಿ ಸೈಡಲ್ಲೆಲ್ಲ ಹಲಸಿನ ಬೀಜನ ಕೂಡ ವೇಸ್ಟ್ ಮಾಡಲ್ಲ.
ಹೌದು
ಏನು ಸಾನ್ ಸಣಿ ಅಂತ ಹೇಳ್ತಾರೆ, ಅದನ್ನು ಒಣಗಿಸಿ ಆ ಥರ ಮಾಡ್ತಾರೆ, ಪದಾರ್ಥಕ್ಕೆಲ್ಲ ಯೂಸ್ ಮಾಡ್ತೇವಲ್ಲ.
ಹೌದು
ಓಕೆ, ಎರಡು ಡಿಶ್ ಮಾಡಲಿಕ್ಕೆ ಅಡುಗೆ ರೂಮಿಗೆ ಹೋಗುವ.
ಹೌದು
ಓಕೆ, ಅಡುಗೆ ಮಾಡೋದು.
ಹೌದು.
ಓಕೆ, ಫಸ್ಟ್ ಯಾವುದು ಮಾಡೋದು? ದೋಸೆ ಮಾಡ್ತಿದ್ದೀರಾ?
ಹಾಂ, ದೋಸೆ ಅಂದರೆ ಎಲೆ ಹೋಳಿಗೆ, ದೋಸೆ ಯಾವ ರೀತಿ ಬೇಕಿದ್ರೂ ದಿಢೀರ್ ಅಂತ ಮಾಡೋದು.
ದಿಢೀರ್ ಅಂತ ಎಲೆ ಹೋಳಿಗೆ ಮಾಡೋದು.
ಅಂದರೆ ಹೌದು, ಬಾಳೆ ಎಲೆ.
ಎಲೆ ಅಂತ ಹೇಳಿದ್ರೆ ಬಾಳೆ ಎಲೆ. ಓಕೆ, ಸ್ಟಾರ್ಟ್ ಮಾಡುವ. ಎಂತ ಮಾಡುವ?
ಹ್ಞೂ, ಮೊದಲಿಗೆ ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು ಅಂದಿದ್ದೆ ಅಂದರೆ ಅದು ತುಂಬ ನೀರು ಹಾಕೊಂಡ್ಬಿಟ್ರೆ ನಾವು ರವೆ ಇದೆಲ್ಲ ಜಾಸ್ತಿ ಹಾಕ್ಬಿಟ್ರೆ ಹಲಸಿನ ಫ್ಲೇವರ್ ಕಡಿಮೆ ಆಗುತ್ತೆ.
ಹಾಂ, ಹೌದು.
ಹಲಸಿನ ಫ್ಲೇವರು ಇರಬೇಕು.
ದೋಸೆ ಈ ಥರ ಹೋಳಿಗೆ ಎಲ್ಲ ಮಾಡುವಾಗ ಗಟ್ಟಿನೇ ಬೇಕಲ್ಲ?
ಹೌದು, ಗಟ್ಟಿ ಅಂದರೆ ಬಾಳೆ ಎಲೆಯಲ್ಲಿ ಸವದಷ್ಟು ಬೇಕು.
ಹ್ಞೂ ಹ್ಞೂ
ಆದರೆ ರವೆ ಮತ್ತು ಇದು ಎಷ್ಟು ನೀರು ಹೀರ್ಕೊಳ್ತದೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ.
ಓಕೆ.
ನಾವಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಇದೆಲ್ಲ ತೆಕ್ಕೊಂಡು ಹಾಕ್ಕೋಬೇಕು.
ಹೌದು, ಇದು ಸ್ವಲ್ಪ ಅದು ಸ್ವಲ್ಪನೇ ಅಂತಲ್ಲ, ನಾರ್ಮಲಾಗಿ ಅಡುಗೆ ಮಾಡುವಾಗ ವೇಸ್ಟ್ ಮಾಡಬಾರ್ದು.
ಹೌದು, ಯಾವುದನ್ನು ವೇಸ್ಟ್ ಮಾಡಬಾರ್ದು.
ಅದರಲ್ಲಿ ನಾವು
ನಾನು ಯಾವಾಗಲೂ ಹೇಳೋದಾಗೆ, ನನಗೂ ಈಗ ಅರವತ್ತು ವರ್ಷ ಆಯಿತು, ಯಾರ ಹತ್ರ ಸಿಕ್ಕಿದ್ರು ಹೇಳೋದು ಹಾಗೆ, ಯಾವುದನ್ನು ವೇಸ್ಟ್ ಮಾಡಬಾರ್ದು.
ಹಾಂ
ಯಾಕೆಂದರೆ ನ್ಯಾಷನಲ್ ವೇಸ್ಟ್ ಆಗಿರುತ್ತೆ. ಯಾಕೆಂದರೆ ನಾವು ಎಷ್ಟೋ ಹಣ ಕೊಟ್ಟು ತಂದಿರ್ತೀವಿ, ಎಷ್ಟೋ ಜನರ ಶ್ರಮ ಇರುತ್ತೆ, ಅದನ್ನು ಯಾವುದಕ್ಕೂ ಇಲ್ಲದೆ ಕಸದೊಟ್ಟಿಗೆ ಹೋಗೋ ಬದಲಿಗೆ ನಾವು ಆದಷ್ಟು ನಾವೇ ಯೂಸ್ ಮಾಡೋಕ್ಕೆ ನೋಡಬೇಕು.
ಹೌದು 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 ಹೌದು.
ಈಗ ಇದಕ್ಕೆ ನೀರು ಬೇಕಾದರೆ ಸ್ವಲ್ಪನೇ ಹಾಕ್ಕೊಂಡು ಹಾಕೊಳ್ಳುವ, ಮತ್ತು ಬೇರೆ ನೀರು ಹಾಕೋ ಬದಲಿಗೆ ಮಿಕ್ಸಿ ತೊಳೆದ ನೀರನ್ನೇ ಹಾಕೊಳ್ಳುವ.
ಸಾಕಾ?
ಓಕೆ, ಸಾಕು. ಮತ್ತು ನಮ್ಮ ಈ ಇದರಲ್ಲಿ ಷಡ್ ರಸ ಇರುತ್ತೆ.
ಹೌದೌದು,
ಈ ಐದು ಬೆರಳು ಜೊತೆಗೆ ಇಲ್ಲಿ ಷಡ್ ರಸ ಅಂತ ಇರುತ್ತೆ. ಹಾಗೆ ಇದೆಲ್ಲದರದ್ದು ರಸ ಸೇರ್ಕೊಂಡು ಅಡುಗೆ ಮಾಡಬೇಕು.
ಎಲ್ಲ ರಸ ಸೇರಿದರೆ ಅಡುಗೆ ಕೂಡ ಚೆನ್ನಾಗಿರುತ್ತೆ.
ಹೌದು, ಹಿಂದಿನವರೆಲ್ಲ ಅಡುಗೆ ಮಾಡುವಾಗ ಗ್ಲೌಸ್ ಹಾಕೊಳ್ಳೋದು ಅದೆಲ್ಲ ಏನೂ ಇಲ್ಲ ರೀ, ಬರೀ ಕೈಯಿಂದನೇ ಮಾಡ್ತಿದ್ರು, ಸ್ವಚ್ಛವಾಗಿರ್ತಿದ್ರು.
ಹೌದು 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 ಹಾಂ ಹೌದು,
ಹಾಗೆ ಕೆಸರು ಕೈಯಿಂದೆಲ್ಲ ಮಾಡಲಿಕ್ಕಿಲ್ಲ. ಆದಷ್ಟು ನಾವು ಸ್ವಚ್ಛವಾಗಿಟ್ಕೊಂಡೇ ಅಡುಗೆ ಮಾಡಿದರೆ ಕೈಯನ್ನು ಉಪಯೋಗಿಸಿನೇ ಮಾಡಬೇಕು.
ಚೆನ್ನಾಗಿರುತ್ತೆ. ಹೌದು, ನಾವೀಗ ಕಡಿಯುವ ಕಲ್ಲಲ್ಲೆಲ್ಲ ಮಾಡಿದರೆ ಅದನ್ನು ತೆಗೆಯುವಾಗ ಕೈ.
ಹೌದು, ಅವಾಗ ಕೈಯಿಂದನೇ ತೆಗಿಬೇಕು.
ಹೌದು
ಆವಾಗ ಮತ್ತೆ ನೋಡಿ, ಇಡ್ಲಿ ಎಲ್ಲ ಮಾಡುವಾಗ ಕೈಯಿಂದ ರು ನಾವು ಕಲಸ್ದಾಗಲೇ ಅದಕ್ಕೆ ಹುಳಿ ಬರೋದು ಜಾಸ್ತಿ. ನೀವು ಸ್ಪೂನಿಂದ ಕಲಸ್ದಾಗ ಹುಳಿ ಬರೋಲ್ಲ.
ಹೌದಾ, ಹಾಂ ಸರಿ, ಹಾಂ ಹೌದು
ಯಾಕೆಂದರೆ ನಮ್ಮ ಶರೀರದಲ್ಲಿ ಅದೆಲ್ಲ ರಸ ಸೇರ್ಕೊಂಡಿರುತ್ತೆ.
ಹೌದು ಹೌದು ಹೌದು
ಅಡುಗೆ ಮಾಡುವಾಗಲೂ ಅಷ್ಟೇ, ನಾವು ಆದಷ್ಟು ದೇವ್ರ ಧ್ಯಾನ ಮಾಡ್ಕೋತಾ ಮಾಡಿದರೆ ಇನ್ನೂ ಒಳ್ಳೆಯದು.
ಹೌದು.
ನೀವು ಹೌದು, ನಮಗಂದರೆ ತಿನ್ನೋ ದೇ ಆಹಾರವನ್ನೆಲ್ಲ ದೇವರು ಕೊಟ್ಟಾಗಲೇ ನಾವು ಮಾಡೋದು, ಎಲ್ಲದನ್ನು ನಾವು ಎಣಿಸಿದಂತೆ ತಿನ್ನೋಕ್ಕಾಗೋಲ್ಲ.
ಅನ್ನಪೂರ್ಣೇಶ್ವರಿ ಬರುತ್ತೆ ಅಂತ. ಹೌದು, ಹಾಂ ಹೌದು,
ಅದಕ್ಕೆ ಈ ನೀರನ್ನು ಹಾಕ್ಕೊಳ್ತೀನಿ.
ಓಕೆ.
ಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡ್ರಾಯ್ತು.
ಹಾಂ, ಬೇಕಾದರೆ ಯೂಸ್ ಮಾಡ್ಬೋದು.
ಹ್ಞೂ, ಅಂದರೆ ಜೋನಿ ಬೆಲ್ಲ ಇದು.
ಜೋನಿ ಬೆಲ್ಲನಾ? ಓಕೆ.
ಜೋನಿ ಬೆಲ್ಲ ಅಂದರೆ ನಮ್ಮೂರಲ್ಲಿ ನಮ್ಮ ಹೀಗೆ ಇರುತ್ತೆ.
ಅದು ಗಟ್ಟಿಯಾಗಲ್ಲ, ಹಾಗೆ ಇರುತ್ತಾ? ಓಕೆ.
ಇದಂದರೆ ಗಾಣದಲ್ಲೇ ಈ ರೀತಿಯಾದ ಬೆಲ್ಲ ಬರುತ್ತೆ.
ಓ
ಇದು ನೀವು ವರ್ಷ ಇಟ್ಟರು ಹಾಳಾಗೋದಿಲ್ಲ. ಇದು ನಾನೀಗ ನನ್ನ ಗೆಳತಿ ಮನೆಗೆ ಬಂದಿದ್ದೆ, ಜಯ ಅಂತೇಳಿ.
ಹಾಂ, ಹೌದು ಹೌದು.
ಅವ್ರ ಮನೆಯಲ್ಲಿ ಇದ್ದು ಬೆಲ್ಲ ತಂದಿದ್ದೀನಿ. ಯಾಕೆಂದರೆ ಬೆಂಗಳೂರಿಂದ ತರೋದು ಕಷ್ಟ ಆಗುತ್ತೆ
ಕಷ್ಟ ಕಷ್ಟ. ಬೆಂಗಳೂರಲ್ಲಿ ಬೆಲ್ಲ, ಈ ಥರದ ಬೆಲ್ಲ ಕೂಡ ಸಿಗೋದು ಕೂಡ ಕಡಿಮೆ ಅಲ್ವಾ?
ಅಲ್ಲ. ಹಾಂ, ಇದೆ, ನಮ್ಮ ಮನೆಯಲ್ಲಿ ಇದೆ, ನಾವು ಊರಿಂದ ತಗೊಂಡೋಗಿ ಇಟ್ಕೊತೀವಿ.
ಹಾಂ ಹಾಂ ಹಾಂ
ಆದರೆ ಇಲ್ಲಿ ತರುವಾಗ ಜರ್ನಿಯಲ್ಲಿ ಕಷ್ಟ ಆಗತ್ತೆ ಅಂತ ಅವಳು ತಮ್ಮ ಮನೆಯಲ್ಲಿದ್ದೆ ತಾನೇ ಕೊಡ್ತೀನಿ.
ಕಷ್ಟ ಬೇಡ ಬೇಡ ಅಂತೇಳಿ ತಗೊಂಡ್ಬಂದ್ರ.
ಹೌದು, ಇಲ್ಲಿಂದನೇ ಮಂಗಳೂರಿನಲ್ಲಿದ್ದಾರೆ ಅವರು.
ಓಕೆ.
ಹಾಂ, ಈ ಜೋನಿ ಬೆಲ್ಲನ ಹೌದು, ಅದೇ ಹೆಂಗಸರಿಗೆ ಅದೇ ಹೇಳ್ತಾರೆ ಅಷ್ಟಾವಧಾನಿಗಳು ಅಂತ.
ಆಗ್ತಿರುವಾಗ ಈ ಕಡೆ ಇನ್ನೊಂದು ರೆಡಿ ಆಗಬೇಕು. ಓಕೆ. ಹಾಂ, ಅಷ್ಟಾವಧಾನಿಗಳು.
ಅಷ್ಟಾವಧಾನಗಳು ಅಂತ ಅಂದರೆ ಬೆಳಿಗ್ಗೆ ಅಡುಗೆ ಮಾಡುವಾಗ ಒಂದು ಕಡೆ ಬಿಸಿ ನೀರು ಮಾಡಿದೀವೋ ಇಲ್ವೋ ಈ ಗೀಸರ್ ನೋಡ್ಲಿಕ್ಕೆ ಹೋಗ್ಬೇಕಾಗುತ್ತೆ, ಒಂದು ಕಡೆ ಮಕ್ಕಳು ಹೋಮ್ವರ್ಕ್ ಇರುತ್ತೆ, ಮಕ್ಕಳು ಸ್ಕೂಲ್ ಬ್ಯಾಗ್ ನೋಡಬೇಕಾಗುತ್ತೆ, ಒಂದು ಕಡೆ ತಿಂಡಿ ತಯಾರಿ ಮಾಡಬೇಕು, ಮನೆಯವರಿಗೆ ಅಡುಗೆ ಮಾಡ್ಕೊಡ್ಬೇಕಾದ್ರೆ ಕುಕ್ಕರ್ ಸೀಟಿ ಎಷ್ಟು ಹಾಕ್ತು ಅಂತ ಲೆಕ್ಕ ಇಟ್ಕೋಬೇಕು.
ಹೌದು ಹೌದು, ರೆಡಿ ಆಗಬೇಕು. ಹೌದು,
ಅದೆಲ್ಲ ಒಂಥರ ಅಷ್ಟಾವಧಾನ ಅಂತ ಇರುತ್ತೆ.
ಅದಕ್ಕೆ ಇನ್ನೊಂದು ಎಷ್ಟು ಸೇರಿಸ್ಬೋದು.
ಹೌದು,
ಯಾವುದು? ಸಂಜೆ ಆಗುವಾಗ ಸೀರಿಯಲ್ ನೋಡಬೇಕು. ಅದು
ಈಗ ಸೀರಿಯಲ್ ನೋಡೋಕೆ ಟಿ ವಿನೇ ಬೇಕಂತಿಲ್ಲ, ಕೈಯಲ್ಲಿ ಮೊಬೈಲಲ್ಲಿ ಯಾವಾಗಲೂ ಎಷ್ಟೊತ್ತಿಗೂ ನೋಡ್ಬೋದು.
ಹಾಂ, ಈಗ ಈಗ ಮೊಬೈಲ್ ಕೂಡ ನೋಡ್ಬೋದಲ್ಲ.
ಹೌದು, ಅದೇ ನಾನು ಹೇಳಿದ್ನಲ್ಲ, ನಾನು ನಾನು ಮಾಮೂಲಿ ದೋಸೆಗಿಂತ ಹೆಚ್ಚಿಗೆ ಟೈಮ್ ತಗೊಳುತ್ತೆ.
ಹೌದು, ಜಾಸ್ತಿ ಟೈಮ್ ಬೇಕಾಗ್ತದೆ.
ಹಾಂ, ಅಂದರೆ ಇದು ಬಾಳೆ ಎಲೆ ಮೇಲೆ ಬೇಯೋದಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳುತ್ತೆ.
ಹೌದು, ದವಡೆ ಏನು ಮುಚ್ಚಬೇಕು ಅಂತಿಲ್ಲ,
ಹಾಂ, ಮತ್ತು ಮೇಲೆ ಮುಚ್ಚಬೇಕಂತಿಲ್ಲ, ಅದು ನಾವು ಬಾಳೆ ಎಲೆ ಮುಚ್ಚಿರ್ತೀವಲ್ಲ, ಆಮೇಲೆ ಇದು ಸ್ವಲ್ಪ ಈ ಬಾಳೆ ಎಲೆ ಈಗ ಕಡಿಮೆ ಆಗ್ತಾ ಬರುತ್ತಲ್ಲ, ಈಗ ಶ್ರಿಂಕ್ ಆಗ್ತಾ ಬರುತ್ತಲ್ಲ, ಆವಾಗ ಸಾಧಾರಣ ಬೆಂದಿದೆ ಅಂತೇಳಿ ಗೊತ್ತಾಗತ್ತೆ.
ತರಿ ತರಿ ಆಗುವಾಗ.
ಮತ್ತು ಕೆಂಪಗಾಗಿ ಬರೋಲ್ಲ, ಯಾಕೆಂದ್ರೆ ನಾವು ಬಾಳೆ ಎಲೆ ಇಟ್ಟಿರೋದ್ರಿಂದ.
ಹೌದು ಹೌದು.
ಏನು ಅಡಿ ಹಿಡಿಯೋದಿಲ್ಲ.
ಅಡಿ ಹಿಡಿಯೋದಿಲ್ಲ. ಅದೇ ನಾವು ಹಾಗೇನು ಮಾಡ್ಬೋದು. ಹಾಗೇನೆ ಮಾಡುವಾಗ ಉರಿಯನ್ನು ಸಣ್ಣದಾಗಿ ಇಟ್ಕೋಬೇಕು.
ಹ್ಞೂ
ಇದು ಇದಕ್ಕೆ ಎಲೆ ಹೋಳಿಗೆ ಅಂತಾರೆ, ಇಲ್ಲಾಂದ್ರೆ ಎಸಳು ಅಂತಾರೆ.
ಓಕೆ.
ಒಂದು ಅಂತಾರೆ, ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿದೆ.
ಇದು
ನಮ್ಮ ಇದರಲ್ಲಿ ನಾವು ಎಸಳು ಅಂತಲೂ ಹೇಳ್ತೀವಿ ಇದಕ್ಕೆ.
ಓಕೆ, ಇದು ನಾರ್ಮಲ್.
ಹೊರಗಡೆ ಬಂತು, ಸೈಡ್ ಆಯಿತು,
ಸೈಡ್ ಹೋಯ್ತು, ಸೈಡ್ ಹೋಗುತ್ತೆ. ನೋಡಿ ಶೇಪ್ ಇಲ್ಲ, ಶೇಪ್ ಸರಿ ಇದೆಯಾ ಇಲ್ಲ ನೋಡಿ, ಇಲ್ಲ
ಕೆಳಗೆ ಬಿತ್ತು. ಓ, ಅದು ತಗ್ ತೆಗೆದು ಬೆಟರ್.
ಹೋಗಿದೆ. ಇಲ್ಲ, ಸ್ವಲ್ಪ
ಕೆಳಗೆ ಬಿದ್ದಿದೆ ಮೇಡಮ್ ಅದು.
ಬಿದ್ದಿದ್ಯಾ?
ಹೌದು.
ಮತ್ತು ನನಗೆ ಇಲ್ಲಿ ಮಂಗಳೂರಿಗೆ ಬಂದಾಗ ನನಗೆ ಒಬ್ಬರು ನೆನಪಾಗ್ತಾ ಇದೆ. ಯಾಕೆಂದರೆ ನಾನು ಅವಾಗ, ನನಗೀಗ ಅರವತ್ತು ವರ್ಷ ಅನ್ನಲ್ಲ, ಇದು ಹದಿನಾಲ್ಕು ವರ್ಷದಿಂದ ನಾನು ಫೇಸ್ಬುಕ್ಕಿಗೆ ಎಂಟ್ರಿ ಆಗಿದ್ದು.
ಯಾರು? ಹಾಂ,
ಫೇಸ್ಬುಕ್ ಅಂತಿದೆಯಲ್ಲ, ಹೌದು.
ಹದಿನಾಲ್ಕು ವರ್ಷದ ಹಿಂದೆ ಫೇಸ್ಬುಕ್ಕಿಗೆ ಬಂದಿದ್ರಲ್ಲ. ಓಕೆ. ಹಾಂ
ಅಲ್ಲಿ ಸದಾಶಿವರಾವ್ ಮೈಲಂಕೋಡಿ ಅಂತೇಳಿ ಅವರು ಇಲ್ಲಿ ಮಂಗಳೂರಿನವರೇ.
ಹಾಂ ಹಾಂ
ಅವರು ಒಂದು ಫುಡ್ಡಿ ಗ್ರೂಪ್ ಅಂತೇಳಿ ಮಾಡಿದ್ರು. ಅಲ್ಲಿ ಅವರು ಯಾವಾಗಲೂ ಹೇಳೋದಿತ್ತು, ಹಲಸಿನ ಬೀಜನ ಎಸಿಬೇಡಿ, ಎಸೆಯುವವರು ಮೂರ್ಖರು ಅಂತ.
ಓಕೆ.
ಅಂದರೆ ಇದರಲ್ಲಿ ತುಂಬ ನ್ಯೂಟ್ರಿಷಿಯಸ್ ಅಂಶ ಇದೆ.
ಹೌದು ಹೌದು. ಹಾಂ,
ಹಾಗಾಗಿ ಇದರಿಂದ ತುಂಬ ರೀತಿಯ ಅಡುಗೆ ಮಾಡೋದು ತೋರಿಸ್ತಿದ್ರು.
ಓಕೆ.
ಅಂದರೆ ಸದಾಶಿವರಾವ್ ಮೈಲಂಕೋಡಿ ಅಂತ, ಅವ್ರಿಗೆ ನಮ್ಮೊಟ್ಟಿಗೆ ಇಲ್ಲ ಈಗ.
ಯಾರು? ಸದಾಶಿವ ಮೈಲಾರ. ಹಾಂ ಹಾಂ
ಫುಡ್ಡಿ ಗ್ರೂಪ್ ಅಂತಿತ್ತು.
ಹಾಂ ಹಾಂ
ನನಗೀಗ ಅಡುಗೆ ಮಾಡೋಕ್ಕೆ ಟಿ ವಿಯಲ್ಲಿ ಹೇಗೆ ನನಗೆ ಈ ನಮ್ಮ ಟಿ ವಿ ಇನ್ಸ್ಪಿರೇಷನ್ನ, ಹಾಗೇನೆ ಅಡುಗೆ ಫೇಸ್ಬುಕ್ ಅಡುಗೆ ಕಾರ್ಯಕ್ರಮ ಅಥವಾ ಅಡುಗೆ ಪೋಸ್ಟ್ ಮಾಡುವಾಗ ಫುಡ್ಡಿ ಗ್ರೂಪ್ ಫುಡ್ಡಿ ಗ್ರೂಪ್ ಅಂತಿತ್ತು.
ಹಾಂ ಹಾಂ ಅದೇ ರೀತಿ ಅವರು. ಹಾಂ ಹಾಂ ಫುಡ್ಡಿ ಗ್ರೂಪ್ ಅಂತ ಇದೆ ಅವರ.
ಇಟ್ಟು ನಾವು ಇದನ್ನು ಮಾಡ್ಬೋದು, ಹೋಳಿಗೆನೂ ಮಾಡ್ಕೋಬೋದು.
ಹಾಂ, ಹಾಗೇನಾ?
ಹಾಂ, ಇದನ್ನೇ ನಾವು ಮೈ ಮೈದಾ ಹಿಟ್ಟಿನ ಕಣಕಲ್ಲ, ನಾನು ಮಾಡೋದು ಯಾವಾಗಲೂ ಚಿರೋಟಿ ರವೆ ಕಣಕ.
ಓಕೆ. ಹಾಂ,
ನಿಮಗೆ ಹೇಗೆ ಅನಿಸ್ತು ನೋಡಿ, ನಾವು ಮಾಡ್ತಾ ಇರ್ತೀವಿ ಯಾವಾಗಲೂ.
ಹೌದು, ಚೆನ್ನಾಗಿ ಬಂದಿದೆ. ಏನು ಸ್ವೀಟ್ ಎಲ್ಲ ಏನು ಅದು ಅದು ಕೂಡ ಸ್ವೀಟ್ ಆಯಿತು. ನಾನು ಅಂದ್ಕೊಂಡೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರ್ಬೋದು ಅಂತ, ಬಟ್ ಸ್ವೀಟ್ ಅಂತೂ ಪಕ್ಕ ಮ್ಯಾಚಿಂಗ್ ಆಗಿದಲ್ಲ. ಈಗ ಇನ್ನೊಂದು ಏನು ಹಲಸಿನ ಬೀಜದಲ್ಲ.
ಬೀಜದ್ದು ಬೇಳೆ ಗುಡ್ಡನ್ನ ನನ್ನ ಹೆಸರಿನಲ್ಲೇ ಕರೆದು
ಓಕೆ, ಬೇಳೆ ಬೇಳೆ ಬುಡ್ಡನ್ನಲ್ಲ. ಓಕೆ, ಝಾನ್ಸಿ ಭಟ್ ಅವ್ರು ಮಾಡಿದಂಥ ಬೇಳೆ ಬುಡ್ಡನ್ನ.
ಅದಕ್ಕೂ ತುಪ್ಪ ಹಾಕಿದ್ದೆ.
ಅಡುಗೆ ಮನೆಗೆ ಒಂದು ಎರಡು ವಿಷಯ ಹೇಳಿಕೊಡೋದಕ್ಕೆ ನಿಮಗೆ ಸನ್ ಪ್ರೀಮಿಯಂ ಸನ್ಫ್ಲವರ್ ಆಯಿಲ್ ಅವರ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್. ಹಾಗೆ ಹಾಗೇನೆ ಸಂತೋಷ್ ರೈಸ್ ಮಿಲ್ಸ್ ಅವರ ಟೂ ಸ್ಟಾರ್ ರೈಸ್ ಭದ್ರಾವತಿ ಇವರ ಕಡೆಯಿಂದ ಒಂದು ಚಿಕ್ಕ gift.
Thank you, thank you.
Okay, thank you.
ನಾನಿವತ್ತು ನಮ್ಮ ಟಿ ವಿ ನಮ್ಮ ರುಚಿ ಕಾರ್ಯಕ್ರಮದಲ್ಲಿ ಬಂದವಾಗ ಕ್ಯಾಮ್ರಾಮನ್ ನಾರಾಯಣ್ ಜೊತೆ ಝಾನ್ಸಿ ಅವರಿದ್ದಾರೆ.
ಡ್ಯಾನ್ಸ್ ಮಾಡ್ತಾ ಇದ್ದೆ.
<laughs>